ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಸಿಂಪಲ್ ರೆಸಿಪಿ ತೋರ್ಸಾಕತ್ತೀವಿ ರೀ. ಮಧ್ಯಾಹ್ನ ನೋಡಿದಾಗ ನಿಮಗೆ ಏನ್ರೆ ಮಾಡಬೇಕು ಅಂತೇಳಿ ಅನ್ಸಿರ್ತೈತ್ರಿ. ಬೇಳೆ ಸಾರ, ರಸಮ ಹಿಂಗೇನ್ರ ಮಾಡಕ್ಕೆ ಟೈಮ್ ಹಿಡಿತೈತಿ, ಆದ್ರೆ ನಮಗದು ಮಾಡೋದು ಬೇಡಾಗೈತ್ರಿ ಅಂತ ಹೇಳಿ ಅನ್ನಂತಿದ್ರೆ ಈ ಒಂದು ಬೆಳ್ಳುಳ್ಳಿ ಮಜ್ಜಿಗೆ ಭಾಳ ಸಿಂಪಲ್ ಆಗಿ ನೀವು ತಪ್ಪಲಾರ್ದ ಮಾಡ್ಬೇಕ್ರಿ. ಯಾಕಂತಂದ್ರೆ ನಿಮಗೆ 100% ಇಷ್ಟ ಆಗ್ತೈತ್ರಿ. ಹೆಂಗಂತೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಿಬಿಡ್ರಿ. ಬೇಕಾಗಿರೋ ಸಾಮಗ್ರಿ ಅಂತಂದ್ರೆ ಬರೀ ಇಷ್ಟೇ ರೀ: ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಮತ್ತು ಮೆಣಸಿನ್ಕಾಯಿ. ಈಗ ಏನು ಮಾಡ್ರಿ, ಮೊಸರು ತೊಗೊಂಡ ಮಜ್ಜಿಗೆ ಮಾಡ್ಕೊರಿ. ಇಲ್ಲ ಮಜ್ಜಿಗೆನ ಇದ್ದು ಅಂತಂದ್ರೆ ಅವನ್ನ ಸ್ವಲ್ಪ ಹಿಂಗೆ ಕಡ್ದ ಇಡಬೇಕಾಕೈತ್ರಿ. ನೀವು ಚಂದಂಗೆ ಬರೋಬ್ಬರಿಯಾಗಿ ಒಂದಲ್ಲ ಬೀಟ್ರ್ ತೊಗೊಂಡು ಗಾರ ಗಾರ ಅನಿಸ್ರು ನಡಿತೈತ್ರಿ. ಮುಂದಕ್ಕೆ ಇದಕ್ಕೆ ಏನು ಮಾಡೋದಪ್ಪ ಅಂತಂದ್ರೆ ಒಂದು ಪಾನ್ಯಾಗ ಸ್ವಲ್ಪ ಎಣ್ಣೆ ರೀ, ಭಾಳ ಇಲ್ರಿ, ಸ್ವಲ್ಪ ಎಣ್ಣೆ ಒಳಗೆ ಒಂದು ಈಸ ಜೀರಿಗೆ ಹಾಕೋನು. ಅದಾದ ನಂತರ ಎಟ್ ಬೇಕೋ ಅಟ್ ಹಸಿಮೆಣ್ಸಿಕಾಯಿ ನೋಡ್ಕೊಂಡು ಹಾಕೋನು ರೀ. ಅದಾದ ನಂತರ ಇಲ್ಲಿ ಒಂದು 4 ಬೆಳ್ಳುಳ್ಳಿ ಹೆಸಳು, ಆಮೇಲೆ ಇಲ್ಲಿ ಕರಿಬೇವನ್ನು ಹಾಕೋನು ರೀ. ಹಂಗೆ ಅದನ್ನೇನು ಮಾಡೋಣ, ಅದ್ರ ಜೊತೆಗೆ ನಾವು ಸ್ವಲ್ಪ ಶುಂಠಿಯನ್ನು ಹಾಕಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಟ್ಟ ಒಂದು ಸ್ವಲ್ಪ ಎಣ್ಣೆ ಒಳಗನ ಹುರಿದು ಬಿಡ್ನು ರೀ. ಚಂದಂಗೆ ಆಗ್ಬೇಕವ ಬರೋಬ್ಬರಿಯಾಗಿ ನೀವು ಒಂದು ಈಟ ಮೆಣಸಿನ್ಕಾಯಿ ಕಂಡು ಬೀಳುವಂಗೆ ಹುರಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ದಂಟು ಇರ್ತೈತಿಲ್ಲ, ದಂಟನ್ನು ಹಾಕಿ ಆಮೇಲೆ ಅದನ್ನು ಸ್ವಲ್ಪನ ನೀವು ರೋಸ್ಟ್ ಮಾಡಿದಂಗೆ ಮಾಡಿ. ಮುಂದಕ್ಕೆ ಈಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಖಾರಕೊಲ್ಲೊಳಗೆ ಮತ್ತಷ್ಟು ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕೋಣವ್ರಿ. ಇವೇನು ಫ್ರೈ ಮಾಡಿದ್ದು ಅಲ್ರಿ, ಹುರಿದಿದ್ದು ಅಲ್ರಿ, ನೆನಪಿಟ್ಕೋರಿ. ಹಂಗೆ ಹಸಿವನ್ನ ಕುಟ್ಟಿ ಇಟ್ಕೋರಿ. ಮತ್ತು ಆಗಲೇ ಏನು ಹುರಿದ್ರಲ್ಲ ಅದನ್ನೆಲ್ಲಾನು ತೊಗೊಂಡು ಬಂದ ನೀವು ಈ ಖಾರು ಕಲ್ಲೊಳಗೆ ಮಿಕ್ಸರ್ಗೂ ಹಾಕ್ತ್ರೂ ನಡಿತೈತ್ರಿ, ಖಾರು ಕಲ್ಲೊಳಗೆ ಹಾಕಿ ಚೆನ್ನಾಗಿ ಕುಟ್ರೂ ನಡಿತೈತಿ. ಅದ್ರ ಜೊತೆ ಸ್ವಲ್ಪ ಉಪ್ಪು ಸೇರಿಸ್ರಿ. ಉಪ್ಪು ಸೇರಿಸಿ ಚೆನ್ನಾಗಿ ನೀವು ಅದನ್ನು ಸಣ್ಣಂಗೆ ಆಗುವಂಗೆ, ಅಂದ್ರೆ ಭಾಳ ಸಣ್ಣಂತ ಏನಿಲ್ಲ, ಪೇಸ್ಟ್ ಅಲ್ರಿ, ಈ ರೀತಿ ಇಷ್ಟು ಸಣ್ಣ ಆಗಬೇಕು. ಹಂಗೆ ನೀವು ಇದನ್ನು ಕುಟ್ಟಬೇಕಾಕೈತ್ರಿ. ಇಷ್ಟು ನೀವು ಮಾಡ್ತೀರಿ. ಮುಂದಕ್ಕೆ ಏನು ಮಾಡ್ರಿ, ಈ ಮಜ್ಜಿಗೆ ಒಳಗೆ ಹೋಗಿ ಅದನ್ನೆಲ್ಲಾನು ಹಾಕ್ರಿ. ಅದಾದ ನಂತರ ಮತ್ತೊಮ್ಮೆ ಗಾರ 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 ಅಂಥೇಳಿ ಮಿಕ್ಸ್ ಕೊಡ್ರಿ. ಇನ್ನು ಇದಕ್ಕೊಂದು ಒಗ್ಗರಣೆ ಕೊಟ್ರಿ ಅಂತಂದ್ರೆ ಚಲೋ ಆಗ್ತೈತಿ. ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ, ಎಣ್ಣೆ ಅಲ್ರಿ, ತುಪ್ಪದಾಗ ಒಂದಿಟ ಸಾಸ್ವಿ ಹಾಕ್ರಿ. ಅದಾದ ನಂತರ ಆಗಲೇ ಬೆಳ್ಳುಳ್ಳಿ ಜಜ್ಜಿ ಇಟ್ಟಿದ್ರಲ್ಲ ಅದನ್ನಟ್ಟು ಹಾಕ್ರಿ. ಹಂಗೆ ಕರಿಬೇವನ್ನ ಹಾಕ್ರಿ. ಮತ್ತು ಒಂದು ಒಣ ಮೆಣಸಿನ್ಕಾಯಿ ಇದ್ರೆ ಅದನ್ನ ಒಂದಿಟ್ಟು ಹಾಕಿ, ಇಲ್ಲಂದ್ರೆ ನಡೀತೈತ್ರಿ. ಹಾಕಿ ಬರೋಬ್ಬರಿಯಾಗಿ ನೀವೇನು ಮಾಡ್ರಿ ಅಂತಂದ್ರೆ ಅದಕ್ಕೊಂದು ಒಗ್ಗರಣೆ ಕೊಟ್ಟು ಬಿಡ್ರಿ. ಇಷ್ಟ ಸಿಂಪಲ್ ಆಗಿರುವಂತಹ ಈ ಒಂದು ಬೆಳ್ಳುಳ್ಳಿ ಮಜ್ಜಿಗೆ ಬಹಳ ಫ್ಲೇವರ್ಫುಲ್ಲಾಗಿ ನಿಮ್ಗೆ ಮಧ್ಯಾಹ್ನ ಊಟಕ್ಕೆ ಅಥವಾ ಯಾವಾಗ ಬೇಕೋ ಅವಾಗ ಅನ್ನ ಮಜ್ಜಿಗೆ ತಿನ್ನಕ ಬಹಳ ಮಸ್ತ್ ಅನಿಸ್ತತ್ರಿ. ನಾವು ನಿಮ್ಗೆ ಈಗಾಗಲೇ ಮಜ್ಜಿಗೆ ಸಾರನ್ನು ತೋರಿಸಿದ್ದೀವಿ ರೀ. ಹಂಗೆ ಬೇರೆ ಬೇರೆ ರೀತಿ ಹಸಿ ಒಗ್ಗರಣೆ ಮಜ್ಜಿಗೆ, ಹಸಿ ಒಗ್ಗರಣೆ ತೋರಿಸಿದ್ವಿ ರೀ, ಭಾಳ ಮಸ್ತಾಗಿ ತೋರಿಸಿದ್ದೀವಿ ರೀ. ನೀವೇನ್ರಿ ನಮ್ಮ ಚಾನಲ್ದಾಗ ಅವ್ನು ನೋಡಿಲ್ಲ ಅಂತಂದ್ರೆ ಒಮ್ಮೆ ನೋಡ್ಕೊಂಡು ಬರ್ರಿ, ನಿಮ್ಗೆ ಭಾಳ ಚಲೋ ಚಲೋ ರೆಸಿಪಿ ಸಿಗ್ತಾವು. ಹಂಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ನು ಮಾಡಿಬಿಡ್ರಿ. ಈಗ ಊಟಕ್ಕೆ ನೋಡ್ರಿ, ನೀವು ಚಟ್ನಿ ಆಮೇಲೆ ತಗೋ ಬಾಜು ಸಲಾಡ್ ಏನು ತೊಗೋತಿರೋ ತಗೋರಿ, ಭಾಳ ಚಲೋತ್ನಂಗೆ ಆಗ್ತೈತಿ. ಸ್ವಲ್ಪ ಜಾಸ್ತಿ ಹಚ್ಕೊಂಡು ಬಾಜು ಒಂದಿಟ್ಟು ಹಪ್ಪಳ ಉಪ್ಪಿನಕಾಯಿ ಬೇಕಂದ್ರೆ ತಗೋರಿ, ಚಲೋ ಆಗ್ತೈತಿ. ಮ್ಯಾಲ ಒಂದು ಈಟು ತುಪ್ಪ ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.